Hi friends, Oneindia Kannada ದ defence updates ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಭಾರತ ಅಂದ್ರೆ ಇಡೀ ಜಗತ್ತೇ ತಲೆಬಾಗುತ್ತೆ. ಭಾರತದ ಜೊತೆಗೆ ಸ್ನೇಹವನ್ನ ಮಾಡಲು ಪ್ರಪಂಚದ ಪ್ರತಿಯೊಂದು ದೇಶವೂ ಮುಂದೆ ಬರುತ್ತೆ. ಆದರೆ ಭಾರತದ ಅನ್ನವನ್ನು ತಿಂದು ಭಾರತಕ್ಕೇನೆ ಬೆನ್ನಿಗೆ ಚೂರಿ ಹಾಕಿದ್ದ ದೇಶಕ್ಕೆ ಈಗ ಸರಿಯಾದ ಪಾಠ ಕಲಿಸಿದಂತೆ ಆಗಿದೆ. ಭಾರತ ಶತ್ರು Maldivs ಮಕಾಡೆ ಮಲಗಿದ್ದು, ಆರ್ಥಿಕವಾಗಿ ಬೀದಿಗೆ ಬಿದ್ದ ನಂತರ ಭಾರತ ವಿರೋಧಿ ದೇಶ ಈಗ ಬುದ್ಧಿಯನ್ನು ಕಲಿತಂತೆ ಕಾಣ್ತಾ ಇದೆ. ಸಣ್ಣ ವಿಚಾರವನ್ನ ಕೆದಕಿ ಕೆದಕಿ Maldivs ದೊಡ್ಡದಾಗಿ ಮಾಡ್ತಾ ಇತ್ತು. ಹಾಗೆ Maldivs ಮಾಡ್ತಾ ಇರುವಂತಹ ಈ ಕಿತಾಪತಿಯು ಭಾರತ ಹಾಗೆ Maldivs ಸಂಬಂಧ ಕೂಡ ಹಾಳು ಮಾಡ್ತಾ ಇತ್ತು. ಹೀಗಿದ್ದಾಗಲೇ ಸುಮ್ಮನೆ ಇರದಂತಹ ಮಾಲ್ಡೀವ್ಸ್ನ ಸೋ ಕಾಲ್ಡ್ ಹೊಸ ಅಧ್ಯಕ್ಷ ಉರಿಯುವ ಬೆಂಕಿಗೆ ಪೆಟ್ರೋಲ್ ಸುರಿತಾ ಇದ್ರು. ಪರಿಸ್ಥಿತಿ ಇಷ್ಟೆಲ್ಲ ಕೈಮೀರಿ ಹೋಗಿರುವಾಗಲೇ ಭಾರತ ಬಳಿ ಮತ್ತೆ ತಗ್ಗಿ ಬಗ್ಗಿ ನಡೆಯುವಂತಹ ಪರಿಸ್ಥಿತಿ ಮಾಲ್ಡೀವ್ಸ್ಗೆ ಬಂದಿದೆ. ಹಾಗಾದ್ರೆ Maldivs ಮತ್ತು ಭಾರತದ ನಡುವೆ ಅಸಲಿಗೆ ನಡೆದಿದ್ದಾದ್ರೂ ಏನು? ಸಂಧಾನ ಆಯಿತಾ? ನೋಡೋಣ. ಭಾರತದ ಕಾಲು ಹಿಡಿದಂತಹ Maldivs. ಹೌದು, ಅಂದಹಾಗೆ ಭಾರತದ ಜೊತೆಗೆ Maldivs ನಡೆಸಿದಂತಹ ಮಾತುಕತೆಯ ಪ್ರಕಾರ ನಾಗರಿಕ ಸೇವೆಗಳ ಸಿಬ್ಬಂದಿ ಒಳಗೊಂಡಂತಹ ಭಾರತದ ತಂಡ Maldivs ತಲುಪಿದೆಯಂತೆ. ಮಾಲ್ಡೀವ್ಸ್ನಲ್ಲಿ ಇರುವಂತಹ ಭಾರತದ ಸೇನಾ ಸಿಬ್ಬಂದಿಯನ್ನ ವಾಪಸ್ ಕರೆಸಿಕೊಳ್ಳಿ, ಇಲ್ವಾದ್ರೆ ಪರಿಣಾಮ ಚೆನ್ನಾಗಿರಲ್ಲ ಅಂತ Maldivs ಆವಾಜ್ ಹಾಕುವಾಗಲೇ ಮತ್ತೆ ಬಂದು ಭಾರತದ ಕಾಲನ್ನ ಹಿಡಿತಾ ಇದೆ. ಅದರಲ್ಲೂ ಕೂಡ ಮಾರ್ಚ್ 10ರ ಗಡುವು ಮೀರಿ ಸಂಪೂರ್ಣ ಸೇನೆಯನ್ನ ವಾಪಸ್ ಕರೆಸಿಕೊಳ್ಳಿ ಅಂತ Maldivs ಅಧ್ಯಕ್ಷ ಭಾರತಕ್ಕೆ ಎಚ್ಚರಿಕೆಯನ್ನು ನೀಡಿದ್ದ. ಈಗ ನೋಡಿದ್ರೆ ವರಸೆ ಪೂರ್ತಿ ಬದಲಾಗಿ ಮತ್ತೆ ಭಾರತದ ಕಾಲು ಹಿಡಿತಾ ಇದೆ Maldivs. ಹಾಗಾದ್ರೆ ಈಗ ಭಾರತದ ನಾಗರಿಕ ಸೇವೆಗಳ ಸಿಬ್ಬಂದಿ ಮಾಲ್ಡೀವ್ಸ್ಗೆ ಹೋಗಿದ್ದು ಯಾಕೆ? ಕಿರಿಕ್ ಮಾಡಿ ಕಾಲು ಹಿಡಿದ್ರೂ ಅಷ್ಟಕ್ಕೂ Maldivs ದ್ವೀಪ ರಾಷ್ಟ್ರ, ಇಲ್ಲಿ ಅಷ್ಟಾಗಿ ತಂತ್ರಜ್ಞಾನ ಕೂಡ ಅಭಿವೃದ್ಧಿಯನ್ನು ಹೊಂದಿಲ್ಲ. ಹೀಗಾಗಿ ದ್ವೀಪ ರಾಷ್ಟ್ರದಲ್ಲಿ ಇರುವಂತಹ 3 ವಿಮಾನಯಾನ ವೇದಿಕೆಗಳ ನಿರ್ವಹಣೆಯ ಜವಾಬ್ದಾರಿಯನ್ನ ಭಾರತೀಯ ಸೇನೆ ಬದಲಾಗಿ ಬೇರೆ ತಂಡಕ್ಕೆ ವಹಿಸಲಾಗಿದೆ ಅಂತ ಹೇಳಲಾಗಿದೆ. ಇದಕ್ಕೂ ಮೊದಲು ಮಾಲ್ಡೀವ್ಸ್ನಲ್ಲಿ ಇರುವಂತಹ ವಿಮಾನಯಾನ ವೇದಿಕೆಗಳ ನಿರ್ವಹಣೆ ಹಾಗೂ ಕಾರ್ಯಾಚರಣೆ ವಿಚಾರಗಳನ್ನ ಭಾರತೀಯ ಸೇನೆ ನೋಡಿಕೊಳ್ತಾ ಇತ್ತು. ಆದರೆ ಯಾವಾಗ ಹೊಸ ಅಧ್ಯಕ್ಷರಾಗಿ Mohammed Muizhu ಅಧಿಕಾರವನ್ನು ವಹಿಸಿಕೊಂಡ್ರೋ ಅಲ್ಲಿಂದ ಶುರು ಆಗಿತ್ತು ಕಿರಿಕ್. ನಿಮ್ಮ ಸೇನೆಯನ್ನ ವಾಪಸ್ ಕರೆಸಿಕೊಳ್ಳಿ ಅಂತ ಅಂದಿತ್ತು Maldivs. ಹೇಗೆ Maldivs ಕಿತಾಪತಿ ಕಾರಣಕ್ಕಾಗಿ ಫೆಬ್ರವರಿ 2ರಂದು ದೆಹಲಿಯಲ್ಲಿ ಎರಡೂ ದೇಶಗಳ ವಿದೇಶಾಂಗ ಸಚಿವಾಲಯದ ಅಧಿಕಾರಿಗಳ ಸಭೆ ನಡೆದಿತ್ತು. ಹೀಗೆ ಈ ಸಭೆಯಲ್ಲಿ ಭಾರತೀಯ ಸೇನೆ ಬದಲಾಗಿ ಭಾರತೀಯ ನಾಗರಿಕ ಸೇವೆ ಸಿಬ್ಬಂದಿಗೆ ವಿಮಾನ ನಿಲ್ದಾಣದ ಜವಾಬ್ದಾರಿಯನ್ನು ವಹಿಸಿಕೊಡಲಾಗಿತ್ತು. ಮಾಲ್ಡೀವ್ಸ್ನಲ್ಲಿ ಭಾರತೀಯ ಸೇನೆಯ 88 ಸಿಬ್ಬಂದಿ ಇದ್ದು, ಭಾರತದ ನೆರವಿನಿಂದ ನಿರ್ಮಿಸಲಾಗಿರುವಂತಹ 3 ವಿಮಾನಯಾನ ವೇದಿಕೆ ನಿರ್ವಹಣೆ ಮಾಡ್ತಾ ಇದ್ದಾರೆ Maldivs ಅಧಿಕಾರಿಗಳು. ಭಾರಿ ಸಹಾಯ ಮಾಡಿತ್ತು Maldivs. ಹೌದು, ಹಲವು ಬಾರಿ ಸಂಕಷ್ಟದ ಸುಳಿಗೆ ಸಿಲುಕಿದ್ದಾಗ ಭಾರತ ಸಹಾಯವನ್ನ ಮಾಡಿದೆ ಹಾಗೂ ಈಗಲೂ ಮಾಡ್ತಾ ಇದೆ. ಆದರೂ ಕೂಡ ಸುಖ ಸುಮ್ಮನೆ Maldivs ಕಿರಿಕ್ ಜೋರ್ ಮಾಡ್ತಾ ಇದೆ ಎಂಬ ಆರೋಪ ಕೇಳಿಬಂದಿತ್ತು. ಇಷ್ಟೆಲ್ಲದರ ಮಧ್ಯೆ Maldivs ಅಧ್ಯಕ್ಷ ಹೇಳಿಕೆ ಭಾರತ ಹಾಗೆ Maldivs ದ್ವಿಪಕ್ಷೀಯ ಸಂಬಂಧದ ಮೇಲೆ ಮತ್ತಷ್ಟು ಕರಿನೆರಳನ್ನ ಚಾಚ್ತಾ ಇತ್ತು. ಹೀಗಿದ್ದಾಗ ದಿಢೀರ್ ಭಾರತದ ಬಳಿ ಮತ್ತೆ ತಲೆಬಾಗಿದೆ Maldivs. ಈ ಮೂಲಕ ಮತ್ತೊಮ್ಮೆ ಭಾರತ ಜಾಗತಿಕ ಮಟ್ಟದಲ್ಲಿ ತಾನು ಅದೆಷ್ಟು ಬಲಶಾಲಿ ಅನ್ನೋದನ್ನ ತೋರಿಸಿಕೊಟ್ಟಿದೆ. ಯುಕ್ರೇನ್ನಲ್ಲಿ ಹೋರಾಡಲು ತನ್ನ ಸೈನ್ಯವನ್ನ ಕಳುಹಿಸುವ ಧೈರ್ಯ ಮಾಡುವ ಯಾವುದೇ ಪಾಶ್ಚಿಮಾತ್ಯ ರಾಷ್ಟ್ರಗಳು ಅಣ್ವಸ್ತ್ರ ಬಳಕೆಯ ಪರಿಣಾಮವನ್ನು ಎದುರಿಸಬೇಕಾಗ್ತದೆ ಅಂತ ರಷ್ಯಾ ಅಧ್ಯಕ್ಷ Vladimir Putin ಎಚ್ಚರಿಕೆಯನ್ನು ನೀಡಿದ್ದಾರೆ. ರಷ್ಯಾ ಸಂಸತ್ತಿನ ಉಭಯ ಸದನಗಳನ್ನು ಉದ್ದೇಶಿಸಿ ಮಾತನಾಡಿದ ಪುಟಿನ್, ಪಾಶ್ಚಿಮಾತ್ಯ ದೇಶಗಳು ರಷ್ಯಾದ ಸಾಮರ್ಥ್ಯವನ್ನು ಕುಗ್ಗಿಸಲು ಪ್ರಯತ್ನಿಸ್ತಾ ಇವೆ. ಆದರೆ ರಷ್ಯಾ ವಿಚಾರದಲ್ಲಿ ಮಧ್ಯಪ್ರವೇಶಿಸೋದು ಎಷ್ಟು ಅಪಾಯಕಾರಿ ಅನ್ನೋದನ್ನ ಆ ದೇಶಗಳು ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳಿದ್ದಾರೆ. ಈ ವಾರದ ಆರಂಭದಲ್ಲಿ ನ್ಯಾಟೋ ಸದಸ್ಯ ರಾಷ್ಟ್ರಗಳು ಯುಕ್ರೇನ್ಗೆ ಸೇನಾಪಡೆಗಳನ್ನು ಕಳುಹಿಸಬೇಕು ಅಂತ ಫ್ರಾನ್ಸ್ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರಾನ್ ಅವರು ಸಲಹೆಯನ್ನು ನೀಡಿದ್ರು. ಮ್ಯಾಕ್ರಾನ್ ಅವರ ಹೇಳಿಕೆಗೆ ಪ್ರತಿಕ್ರಿಯೆಯಾಗಿ ಪುಟಿನ್ ಅವರು ಈ ಎಚ್ಚರಿಕೆಯನ್ನು ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು America, ಜರ್ಮನಿ, ಬ್ರಿಟನ್ ಮತ್ತು ಇತರ ರಾಷ್ಟ್ರಗಳು ಸೇನೆ ಕಳುಹಿಸುವಂತಹ ಮ್ಯಾಕ್ರಾನ್ ಅವರ ಸಲಹೆಯನ್ನ ತಿರಸ್ಕರಿಸಿದ್ರು. ಅವರ ಭೂಪ್ರದೇಶದ ಮೇಲೆ ದಾಳಿ ಮಾಡುವ ಶಸ್ತ್ರಾಸ್ತ್ರಗಳು ನಮ್ಮ ಬಳಿ ಇವೆ ಅಂತ ಅವರು ಅಂತಿಮವಾಗಿ ತಿಳಿದುಕೊಳ್ಬೇಕು. ಪಾಶ್ಚಿಮಾತ್ಯ ರಾಷ್ಟ್ರಗಳ ನಡೆಯು ಪರಮಾಣು ಶಸ್ತ್ರಾಸ್ತ್ರಗಳ ಬಳಕೆಯೊಂದಿಗೆ ಸಂಘರ್ಷದ ನಿಜವಾದ ಬೆದರಿಕೆಯನ್ನು ಸೃಷ್ಟಿಸ್ತಾ ಇದೆ ಮತ್ತು ಇದರಿಂದಾಗಿ ನಾಗರಿಕತೆ ನಾಶವಾಗ್ತದೆ ಅಂತ ಪುಟಿನ್ ಹೇಳಿದ್ದಾರೆ. ಬಾಹ್ಯಾಕಾಶದಲ್ಲಿ ಪರಮಾಣು ಶಸ್ತ್ರಾಸ್ತ್ರಗಳನ್ನು ನಿಯೋಜಿಸುವ ಯೋಜನೆಯನ್ನ ರಷ್ಯಾ ಹೊಂದಿಲ್ಲ ಅಂತ ರಷ್ಯಾದ ಅಧ್ಯಕ್ಷ Vladimir Putin ದೇಶದ ಭದ್ರತಾ ಮಂಡಳಿಯ ಸದಸ್ಯರೊಂದಿಗಿನ ಸಭೆಯಲ್ಲಿ ಹೇಳಿದರು. ಬಾಹ್ಯಾಕಾಶದಲ್ಲಿ ಪರಮಾಣು ಶಸ್ತ್ರಾಸ್ತ್ರಗಳನ್ನು ನಿಯೋಜಿಸುವ ನಮ್ಮ ಯೋಜನೆಗಳ ಬಗ್ಗೆ ಕೆಲವು ಪಾಶ್ಚಿಮಾತ್ಯ ಅಧಿಕಾರಿಗಳು ಏನ್ ಮಾತನಾಡ್ತಾ ಇದ್ದಾರಲ್ವಾ, ಅದು ಸುಳ್ಳು ಆರೋಪಗಳು. ಇದರ ಬಗ್ಗೆ ನಾವು ಈಗಾಗಲೇ ಚರ್ಚಿಸಿದ್ದೇವೆ ಅಂತ ತಿಳಿಸಿದ್ದಾರೆ. ಭಾಷಣವೊಂದರಲ್ಲಿ ಮಾತನಾಡುವಾಗ ಪುಟಿನ್ ಈ ವಿಷಯಗಳನ್ನ ಹೇಳಿದ್ದು, ಹಾಗೆ ಇದಕ್ಕೆಲ್ಲ ಯಾವುದೇ ಪ್ರೂಫ್ ಇಲ್ಲ ಹಾಗೂ ಇದೆಲ್ಲ ನಕಲಿ, ಇದ್ಯಾವುದು ಸತ್ಯ ಅಲ್ಲ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಈ ಹಿಂದೆ ರಷ್ಯಾ ಬಾಹ್ಯಾಕಾಶದಲ್ಲಿ ಪರಮಾಣು ಶಸ್ತ್ರಾಸ್ತ್ರದ ಅಭಿವೃದ್ಧಿಯಲ್ಲಿ ಕೆಲಸವನ್ನ ಮಾಡ್ತಾ ಇದೆ ಅಂತ US ಗುಪ್ತಚರ ದತ್ತಾಂಶವು ಬಹಿರಂಗಪಡಿಸಿತ್ತು. ಹೀಗಂತ ಅಲ್ಲಿನ ಮಾಧ್ಯಮಗಳು ವರದಿ ಮಾಡಿದ್ವು. ಇದರ ಕುರಿತು ಈಗ ಪುಟಿನ್ ಅವರು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಕೊರೋನಾದಂತಹ ಬಿಕ್ಕಟ್ಟಿನ ಸಂದರ್ಭದಲ್ಲಿ Srilanka ಗೆ ಭಾರತ ಹಲವು ರೀತಿಯಲ್ಲಿ ನೆರವನ್ನು ನೀಡಿದ್ದಕ್ಕೆ ಈಗ ಪ್ರತಿಫಲ ದೊರೆತಿದೆ. ಅದರಲ್ಲೂ ಕೂಡ ಕಮ್ಯುನಿಸ್ಟ್ ರಾಷ್ಟ್ರ ಚೀನಾವು Srilanka ದಲ್ಲಿ ಮೂಲ ಸೌಕರ್ಯಗಳ ಹೆಸರಿನಲ್ಲಿ ಪ್ರಾಬಲ್ಯವನ್ನು ಹೆಚ್ಚಿಸಿಕೊಳ್ತಾ ಇದೆ ಅಂತ ಭಾರತ ನೀಡಿದ್ದ ಎಚ್ಚರಿಕೆಗೆ ದ್ವೀಪ ರಾಷ್ಟ್ರ ಈಗ ಎಚ್ಚೆತ್ತುಕೊಂಡಿದೆ. ಇದಕ್ಕೆ ನಿದರ್ಶನ ಎಂಬಂತೆ ಚೀನಾಗೆ ನೀಡಿದ್ದ 4 ಇಂಧನ ಯೋಜನೆಗಳನ್ನ Srilanka ದೇಶವು ಭಾರತಕ್ಕೆ ನೀಡಿದೆ. ಇದು ಭಾರತಕ್ಕೆ ಸಿಕ್ಕ ರಾಜತಾಂತ್ರಿಕ ಮುನ್ನಡೆ ಅಂತ ಹೇಳಲಾಗ್ತಾ ಇದೆ. ಹೌದು, ದ್ವೀಪ ರಾಷ್ಟ್ರದಲ್ಲಿ 3 ಸೌರ ವಿದ್ಯುತ್ ಉತ್ಪಾದನೆ ಘಟಕ ಹಾಗೂ 1 ಹೈಬ್ರಿಡ್ ವಿದ್ಯುತ್ ಉತ್ಪಾದನೆ ಘಟಕಗಳ ನಿರ್ಮಾಣದ ಗುತ್ತಿಗೆಯನ್ನ ಭಾರತದ ಕಂಪನಿಗಳಿಗೆ Srilanka ನೀಡಿದೆ. ಇದಕ್ಕೂ ಮೊದಲು ಯೋಜನೆಗಳಿಗೆ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಅನುದಾನವನ್ನು ನೀಡಲಾಗಿತ್ತು. ಅಷ್ಟೇ ಅಲ್ಲ, 4 ಘಟಕಗಳ ನಿರ್ಮಾಣದ ಗುತ್ತಿಗೆಯನ್ನ ಚೀನಾದ ಕಂಪನಿಗೆ ನೀಡಲಾಗಿತ್ತು. ಈಗ China ಕಂಪನಿಯನ್ನ ಬಿಟ್ಟು ಭಾರತದ ಕಂಪನಿಗೆ ದ್ವೀಪರಾಷ್ಟ್ರ ಗುತ್ತಿಗೆ ನೀಡಿದೆ. ಒಪ್ಪಂದ ಮಾಡಿಕೊಂಡಿರುವ ಕುರಿತು Srilanka ದಲ್ಲಿರುವಂತಹ ಭಾರತದ ರಾಯಭಾರ ಕಚೇರಿಯು ಫೋಟೋಗಳ ಸಮೇತ ಪೋಸ್ಟ್ ಮಾಡಿದೆ. Srilanka ದಲ್ಲಿರುವಂತಹ ಭಾರತದ ಹೈ ಕಮಿಷನರ್ ಸಂತೋಷ್ ಝಾ ಹಾಗೂ Srilanka ಸಚಿವ ಇಂಡಿಕಾ ಅನುರಾಧ ಅವರು ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ. Srilanka ದ ನೈನಿತಿವು, ಅನಾಲತಿವು ಹಾಗೂ ಡೆಲ್ಫ್ಟ್ ದ್ವೀಪಗಳಲ್ಲಿ 3 ಸೌರ ವಿದ್ಯುತ್ ಘಟಕ ಹಾಗೂ ಜಾಫ್ನಾದಲ್ಲಿ ಹೈಬ್ರಿಡ್ ವಿದ್ಯುತ್ ಉತ್ಪಾದನೆ ಘಟಕ ನಿರ್ಮಿಸಲಾಗ್ತದೆ ಅಂತ ಮಾಹಿತಿ ನೀಡಿದೆ. Pakistan ದಂತೆ Srilanka ದಲ್ಲೂ ಮೂಲಸೌಕರ್ಯ ಯೋಜನೆಗಳ ಹೆಸರಿನಲ್ಲಿ China ಪ್ರಾಬಲ್ಯವನ್ನು ಸಾಧಿಸ್ತಾ ಇದೆ. ಅದರಲ್ಲೂ ಕೂಡ ಕೊರೋನಾ ಬಿಕ್ಕಟ್ಟಿನ ಹಿನ್ನೆಲೆಯಲ್ಲಿ Srilanka ಆರ್ಥಿಕತೆಯು ದಿವಾಳಿಯಾಗಿದೆ. ಇದರ ಲಾಭವನ್ನು ಪಡೆದುಕೊಳ್ಳಲು ಮುಂದಾಗಿರುವಂತಹ China ಯೋಜನೆ, ಹೂಡಿಕೆ ಮತ್ತು ಸಾಲದ ಆಮಿಷವನ್ನ ಒಡ್ತಾ ಇದೆ. China ಕುತಂತ್ರದ ಕುರಿತು ಇದಕ್ಕೂ ಮೊದಲು ಭಾರತವು ಎಚ್ಚರಿಕೆ ನೀಡಿತ್ತು. ಇನ್ನು Srilanka ಹೊಂದಿರುವಂತಹ 46 ಶತಕೋಟಿ ಡಾಲರ್ ಸಾಲದಲ್ಲಿ 10% ಸಾಲವನ್ನ ಚೀನಾವೇ ನೀಡಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.